ನೀವು ನೋಡ್ತಾ ಇರ್ಬೋದು, ದೊಡ್ಡ ಮನೆ ಫೋಟೋ ಸ್ಟುಡಿಯೋ ಅಂತಂದು ಓಪನ್ ಮಾಡ್ಕೊಳ್ಳಿ. ಫೋಟೋ ಸ್ಟುಡಿಯೋ ಅಂತ ಓಪನ್ ಮಾಡ್ಕೊಂಡ್ಬಿಟ್ಟು ಗೂಗಲಲ್ಲಿ ಎಂಟರ್ ಹೊಡೆದ ನಂತರ ನಿಮಗೆ ಕಾಣಿಸ್ತಿರ್ಬೋದು ಇದು ಸ್ಕ್ರೀನು. ಇಲ್ಲಿ ಈ ರೀತಿ ಕಾಣಿಸುತ್ತೆ. ನೀವು ಸ್ಟುಡಿಯೋನ ಓಪನ್ ಮಾಡ್ಕೋಬೋದು. ಓಪನ್ ಮಾಡ್ಕೊಂಡ ನಂತರ ಇದರಲ್ಲಿ ವಿಧ ವಿಧವಾದ ರೀತಿಯಲ್ಲಿದೆ. ಯೂಟ್ಯೂಬು, ಜಾಲ, ಸುದ್ದಿ, ಫೋಟೋ, ಆರೋಗ್ಯ, ಭಕ್ತಿ, ಕನ್ನಡ, ರೈತ, ಮಾಹಿತಿ, ಮಾರ್ಗದರ್ಶನ. ಯಾವುದೇ ವೆಬ್ಸೈಟ್ನಲ್ಲಿ ಹೋದ್ರೆ ಏನೋ ಒಂದೇ ಮಾಹಿತಿ ಇರುತ್ತೆ. ಆದರೆ ಇದರಲ್ಲಿ ಮಲ್ಟಿ ಇಟ್ಟಿದ್ದೀನಿ ನಾನು. ಇದರಲ್ಲಿ ಮಾಹಿತಿ ಮಾರ್ಗದರ್ಶನ ಅಂತ ಇದೆ ನೋಡಿರಿ. ಇದರಲ್ಲಿ ಹೋಗ್ಬಿಟ್ಟು ಇಲ್ಲಿ ನೋಡಿ, ABCD ಇದ್ದಾವೆ ಚಿಕ್ಕ ಮಕ್ಕಳಿಗೆ, ಸ್ಮಾಲು, ಬಿಗ್ಗು. ಹಾಗೆಯೇ ಇದರಲ್ಲಿ ಮಾಹಿತಿ ಮಾರ್ಗದರ್ಶನ ಅಂತಂದು ಒಂದು ಇದಿದೆ, ಜ್ಞಾನಧಾರೆ ಅಂತ ಒಂದು ಇದೆ. ಇಲ್ಲಿ ಸ್ಟಾರ್ಟಿಂಗ್ ನೋಡ್ತಾ ಇರ್ಬೋದು, ಇಲ್ಲಿದೆ ನೋಡ್ರಿ, ಜ್ಞಾನಧಾರೆ ಒಂದು ಸಾರಿ ಓದಿ ತಿಳಿಯಿರಿ. ಇದ್ರ ಮ್ಯಾಗ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ನಂತರ ಇದು ಈ ರೀತಿ ಬರುತ್ತೆ. ಇದರಲ್ಲಿ ನಿಧಾನವಾಗಿ ಸ್ಕ್ರೋಲ್ ಮಾಡಿ. ಇದು ಹೀಗೆ ಹೋಗ್ಬಿಟ್ರೆ ಈ ಥರ ನೆಕ್ಸ್ಟ್ ಪೇಜಿಗೆ ಹೋಗ್ಬಿಡುತ್ತೆ. ಆದ ಕಾರಣ ನೀವು ಇಲ್ಲಿ ಸ್ವಾಮಿ ವಿವೇಕಾನಂದ ಬಂದಮೇಲೆ ಇದನ್ನ ಜಸ್ಟ್ ಹಿಂಗೆ ಸ್ಕ್ರೋಲ್ ಮಾಡಿ. ಸ್ಕ್ರೋಲ್ ಮಾಡಿದ್ರಿಗಿನ ನಿಮಗೆ ಇದರಲ್ಲೇ ನೆಕ್ಸ್ಟ್ ನೆಕ್ಸ್ಟ್ ಈ ರೀತಿ ಓಪನ್ ಆಗುತ್ತೆ, ನೋಡ್ಬೋದು ನೀವು ಈಗ. ಇದರಲ್ಲಿ 15 ತಿಥಿಗಳು, ಮಾಸಗಳು, ಮಳೆಗಳು, ಪುರಾಣಗಳು, ಸಂವತ್ಸರಗಳು. ಇದನ್ನ ಚಿಕ್ಕವ್ರಿಗೆ ಹೇಳಿ ತಿಳಿಸ್ಬೇಕು ಅನ್ನೋದೇನಿಲ್ಲ, ದೊಡ್ಡವ್ರಿಗೂ ತಿಳ್ಕೊಳ್ಳುವಷ್ಟು ಇದರಲ್ಲಿ ಜ್ಞಾನಧಾರೆ ಅಂತಲೇ ಇದು ಟೈಟ್ಲ್ ಇದೆ. ಇಲ್ಲಿ ನೋಡ್ಬೋದು, birds, animals, next vegetables, fruits, ಅವುಗಳೆಲ್ಲ ನೇಮ್ ಇಂಗ್ಲೀಷ್ನಲ್ಲಿ ಕನ್ನಡದಲ್ಲಿದೆ. ಮತ್ತು ದೇಹದ ಭಾಗಗಳು, ಫ್ಲವರು, ಸ್ಪೇಸು, ದಿನನಿತ್ಯ ಬಳಕೆಯ ವಸ್ತುಗಳು, ಇನ್ನು ವಿಧ ವಿಧವಾದವು ಇದರಲ್ಲಿ ಒಂದೇ PDFನಲ್ಲಿ ಇದನ್ನ ಅಪ್ಲೋಡ್ ಮಾಡಿಟ್ಟಿದ್ದೀನಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಅವ್ರು ಮಾತ್ರ ಇವನ್ನ ಓದಿ ತಿಳ್ಕೊಬೋದು. ಇಷ್ಟೆಲ್ಲ ಮಾಹಿತಿ ಇದೆ ಇದರಲ್ಲಿ. ಜಸ್ಟ್ ಇದನ್ನ ತಿಳ್ಕೊಂಡ್ರೆ ಎಷ್ಟೋ ನಮಗೆ ನಾಲೆಡ್ಜು ಬರುತ್ತಂತ ನನ್ನ ಅನಿಸಿಕೆ.
ಕಲರ್ಸು, ವಾರಗಳು, ವಾಹನಗಳು. ಸಡನ್ಲಾಗಿ ನಾವು ಏನೋ ಹೇಳ್ಕೊಡಕತ್ತೀವಿ ಅಂದ್ರೆ ಮಕ್ಕಳಿಗೆ ನಮಗೆ ನೆನಪಿನ ಶಕ್ತಿ ಆಗಲ್ಲ. ಅದಕ್ಕೋಸ್ಕರ ಇದನ್ನ ಸ್ವಲ್ಪ ನೋಡಿಕೊಂಡ್ರೆ ನಾವು ಕೆಲವೊಂದು ಗುಣಲಕ್ಷಣಗಳನ್ನು ನಮ್ಮ ಮಕ್ಕಳಿಗೆ ನಾವು ತಿಳ್ಕೊಂಡಂಗೆ ಆಗುತ್ತೆ, ನಮ್ಮ ಮಕ್ಕಳಿಗೆ ಕಲಿಸ್ದಂಗೆ ಆಗುತ್ತೆ ಅಂತಂದೇಳಿ ನಾನು ಹೇಳೋಕೆ ಇಷ್ಟಪಡ್ತೀನಿ. ಓಕೆ, ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಜೈ ಹಿಂದ್, ಜೈ ಕರ್ನಾಟಕ.